Vijay Karnataka International ಚಾನೆಲ್ನ ಜಗತ್ತು-ಈಹೊತ್ತು ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಆಸ್ಟ್ರೇಲಿಯಾದಲ್ಲಿ ವಾಕಿಂಗ್ ಮಾಡ್ತಿದ್ದ ಭಾರತೀಯ ಮೂಲದ ಗರ್ಭಿಣಿಯು ರಸ್ತೆಯಲ್ಲಿ ಪ್ರಾಣ ಕಳೆದುಕೊಂಡಿದ್ದಾರೆ. ಗಂಡ ಮತ್ತು ಮೂರು ವರ್ಷದ ಮಗನ ಎದುರೇ ಆಕೆ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿದರು. ಇನ್ನು ಅಮೆರಿಕದಲ್ಲಿ ಗ್ರೀನ್ ಕಾರ್ಡ್ಗೆ ನಿಯಮಗಳು ಟೈಟ್ ಆಗ್ತಿವೆ. ಯುಎಸ್ ಸರ್ಕಾರದ ಅನುದಾನದ ಮೇಲೆ ಡಿಪೆಂಡ್ ಆಗಿರುವ ವಲಸಿಗರಿಗೆ ಗ್ರೀನ್ ಕಾರ್ಡ್ ಸಿಗೋದಿಲ್ಲ. ರಷ್ಯಾದಲ್ಲಿ ಭಾರತದ ಎರಡು ಹೊಸ ಕಾನ್ಸುಲೇಟ್ ಕೇಂದ್ರಗಳು ಉದ್ಘಾಟನೆಯಾಗಿವೆ. ಭಾರತದ ಲಕ್ಷಾಂತರ ಕಾರ್ಮಿಕರು ರಷ್ಯಾಗೆ ಹೋಗಲು ಇದರಿಂದ ಅನುಕೂಲ ಆಗಲಿದೆ. ಯುಎಸ್ನಲ್ಲಿ ಎಚ್ ಒನ್ ಬಿ ವೀಸಾದ ಬಗ್ಗೆ ಚರ್ಚೆ ನಡೆಯುತ್ತಿರುವಾಗಲೇ ಎಲಾನ್ ಮಸ್ಕ್ ಕೊಟ್ಟಿರುವ ಹೇಳಿಕೆಯು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ದೇಶದಲ್ಲಿ ಸ್ಕಿಲ್ ಲೇಬರ್ಗಳೇ ಸಿಗ್ತಿಲ್ಲ ಅಂತಿದ್ದಾರೆ. ಇಂತಹ ಇನ್ನಷ್ಟು ಪ್ರಮುಖ ಅಪ್ಡೇಟ್ಗಳ ಬಗ್ಗೆ ವಿವರ ಇಲ್ಲಿದೆ. ವಾಕಿಂಗ್ ಹೋಗ್ತಿದ್ದಾಗ ಗರ್ಭಿಣಿಗೆ ಆಕ್ಸಿ*ಡೆಂಟ್, ಬದುಕಿ ಉಳಿಯಲಿಲ್ಲ ಅಮ್ಮ ಮಗು. ನಿಜಕ್ಕೂ ಇದೊಂದು ಮನಕಲುಕುವ ಘಟನೆ. ಇನ್ನು ಕೆಲವೇ ದಿನಗಳಲ್ಲಿ ಮಗುವಿಗೆ ಜನ್ಮ ಕೊಡಬೇಕಿದ್ದ ತುಂಬು ಗರ್ಭಿಣಿಗೆ ಕಾರು ಅಪ್ಪಳಿಸಿದೆ. ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ನಡೆದ ಈ ಭೀಕರ ಕಾರು ಅಪಘಾತದಲ್ಲಿ ಮೂವತ್ಮೂರು ವರ್ಷದ ಭಾರತೀಯ ಮಹಿಳೆ ಮತ್ತು ಹೊಟ್ಟೆಯೊಳಗಿನ ಮಗು ಬದುಕಿ ಉಳಿದಿಲ್ಲ. ಎಂಟು ತಿಂಗಳ ಗರ್ಭಿಣಿಯಾಗಿದ್ದ ಸಮನ್ವಿತ ಧಾರೇಶ್ವರ್ ಕಳೆದ ಶುಕ್ರವಾರ ರಾತ್ರಿ ವಾಕಿಂಗ್ ಮಾಡುತ್ತಿದ್ದಾಗ ಈ ದುರಂತ ನಡೆದು ಹೋಗಿದೆ. ಗಂಡ ಮತ್ತು ಮೂರು ವರ್ಷದ ಮಗನ ಎದುರೇ ಗರ್ಭಿಣಿ ಮಹಿಳೆಯು ರಕ್ತದ ಮಡುವಿನಲ್ಲಿ ಬಿದ್ದರು. Samanvita Dhareshwar I T system analyst ಆಗಿ ಕೆಲಸ ಮಾಡ್ತಿದ್ರು. ಅವರು ವಾಕಿಂಗ್ ಹೋಗಿದ್ದಾಗ ರಸ್ತೆ ದಾಟುವ ವೇಳೆ ಗರ್ಭಿಣಿ ಮಹಿಳೆ ಮತ್ತು ಕುಟುಂಬವನ್ನ ನೋಡಿ ಕಾರೊಂದು ನಿಧಾನಿಸಿತು. ರಸ್ತೆ ದಾಟೋಕೆ ಅವಕಾಶ ಮಾಡಿಕೊಟ್ಟಿತು. ಆದರೆ ಅದೇ ವೇಳೆ ವೇಗವಾಗಿ ಬಂದ ಬಿಎಂಡಬ್ಲ್ಯೂ ಕಾರು ಹಿಂದಿನಿಂದ ಮುಂದೆ ನಿಂತಿದ್ದ ಕಿಯಾ ಕಾರಿಗೆ ರಭಸವಾಗಿ ಡಿಕ್ಕಿಯಾಗಿದೆ. ನಿಂತಿದ್ದ ಕಾರು ಡಿಕ್ಕಿಯ ರಭಸಕ್ಕೆ ಮುಂದಕ್ಕೆ ನುಗ್ಗಿದೆ. ಅದೇ ವೇಳೆ ರಸ್ತೆ ದಾಟುತ್ತಿದ್ದ ಸಮನ್ವಿತಾಗೆ ಕಾರು ಅಪ್ಪಳಿಸಿದೆ. ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ ಅವರನ್ನ ತಕ್ಷಣ ವೆಸ್ಟ್ಮೀಡ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ವೈದ್ಯರು ಎಷ್ಟೇ ಪ್ರಯತ್ನ ಮಾಡಿದ್ರೂ ಮಹಿಳೆ ಮತ್ತು ಗರ್ಭದಲ್ಲಿರುವ ಮಗುವನ್ನ ಉಳಿಸಲು ಸಾಧ್ಯವಾಗಲೇ ಇಲ್ಲ. ಐಷಾರಾಮಿ ಬಿಎಂಡಬ್ಲ್ಯೂ ಕಾರನ್ನ ಹತ್ತೊಂಬತ್ತು ವರ್ಷದ ಯುವಕ ಡ್ರೈವ್ ಮಾಡುತ್ತಿದ್ದ. ಆತ ಪಿ ಪ್ಲೇಟರ್ ಲೈಸೆನ್ಸ್ ಅಂದ್ರೆ ತಾತ್ಕಾಲಿಕ ಪರವಾನಗಿ ಹೊಂದಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಅಪಾಯಕಾರಿ ಮತ್ತು ನಿರ್ಲಕ್ಷ್ಯದ ಚಾಲನೆಯ ಆರೋಪದ ಮೇಲೆ ಯುವಕನನ್ನ ಬಂಧಿಸಲಾಗಿದೆ. ಗರ್ಭದಲ್ಲಿರುವ ಮಗುವಿನ ಸಾವಿಗೂ ಕಾರಣ ಆಗಿರುವುದರಿಂದ ಆತನಿಗೆ ಕಠಿಣ ಶಿಕ್ಷೆ ಮತ್ತು ದಂಡ ವಿಧಿಸುವ ಸಾಧ್ಯತೆ ಇದೆ. ಈ ಘಟನೆಯಲ್ಲಿ ಎರಡೂ ಕಾರುಗಳ ಚಾಲಕರಿಗೆ ಯಾವುದೇ ಗಾಯಗಳಾಗಿಲ್ಲ.
ಸರ್ಕಾರದ ಮೇಲೆ ಡಿಪೆಂಡ್, ಗ್ರೀನ್ ಕಾರ್ಡ್ ಸಿಗಲ್ಲ, ಕಠಿಣ ಆಗ್ತಿದೆ ಪಬ್ಲಿಕ್ ಚಾರ್ಜ್ ನಿಯಮ. ಡೊನಾಲ್ಡ್ ಟ್ರಂಪ್ ಆಡಳಿತವು ವಲಸೆ ನೀತಿಯಲ್ಲಿ ಬದಲಾವಣೆ ತರುವ ಕೆಲಸವನ್ನ ನಿರಂತರವಾಗಿ ಮಾಡ್ತಾನೆ ಇದೆ. ಈಗ ವಲಸಿಗರಿಗೆ ಯುಎಸ್ ನ ಗ್ರೀನ್ ಕಾರ್ಡ್ ಸಿಗೋದು ಅಷ್ಟು ಸುಲಭವಾಗಿಲ್ಲ. ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ಜಾರಿಯಲ್ಲಿರುವ ಸಾರ್ವಜನಿಕರ ಹೊರೆ ನಿಯಮವನ್ನ ಅಂದ್ರೆ ಪಬ್ಲಿಕ್ ಚಾರ್ಜ್ ರೂಲ್ ಬದಲಾಯಿಸಲು ಮುಂದಾಗಿದೆ. ಅಧಿಕಾರಿಗಳು ಗ್ರೀನ್ ಕಾರ್ಡ್ ಅನ್ನ ನಿರಾಕರಿಸಬಹುದು. ಸಾರ್ವಜನಿಕ ಹೊರೆ ಅಂದ್ರೆ ಒಬ್ಬ ವಲಸಿಗನು ಸರ್ಕಾರದ ಅನುದಾನಗಳ ಮೇಲೆ ಡಿಪೆಂಡ್ ಆಗಿರುವುದು ಹಾಗೂ ಬದುಕೋಕೆ ಬೇಕಾದಷ್ಟು ದುಡಿಯುತ್ತಿರಬೇಕು. ಸೌಲಭ್ಯಗಳಿಗಾಗಿ ಸರ್ಕಾರದ ಸಹಾಯದ ಮೇಲೆ ಡಿಪೆಂಡ್ ಆಗಿರಬಾರದು. ಸರ್ಕಾರದ ಸಹಾಯ ಕೊಟ್ಟರೆ ಬದುಕು ನಡೆಯೋದು ಅಂದ್ರೆ ಅಂತವರು ಸಾರ್ವಜನಿಕರ ಹೊರೆಯಾಗುತ್ತಾರೆ. ಅಂತವರಿಗೆ ಗ್ರೀನ್ ಕಾರ್ಡ್ ಸಿಗದಂತೆ ಮಾಡಲು ಟ್ರಂಪ್ ಆಡಳಿತವು ಮುಂದಾಗಿದೆ. ಒಬ್ಬ ವಿದೇಶಿ ವ್ಯಕ್ತಿಯು ಸರ್ಕಾರದ ಸಾರ್ವಜನಿಕ ಹೊರೆಯಾಗುವ ಸಾಧ್ಯತೆ ಇದೆಯೇ ಎಂದು ನಿರ್ಧರಿಸಲು ಟೋಟಲಿ ಟೆಸ್ಟ್ ಅಗತ್ಯವಿದೆ. ಅದರಲ್ಲಿ ದೇಶಕ್ಕೆ ಹೊರೆಯಾಗುತ್ತಿದ್ದಾರೆ ಅನ್ನೋದು ಕಂಡು ಬಂದರೆ ಆ ವಿದೇಶಿ ಪ್ರಜೆ ಬಯಸಿದ ವಲಸೆ ಪ್ರಯೋಜನ ಅಥವಾ ಗ್ರೀನ್ ಕಾರ್ಡ್ ಸ್ಥಾನಮಾನವನ್ನ ನಿರಾಕರಿಸಬಹುದು. ವಯಸ್ಸು, ಆರೋಗ್ಯ, ಕುಟುಂಬದ ಸ್ಥಿತಿ, ಆಸ್ತಿ ಸಂಪನ್ಮೂಲಗಳು, ಆರ್ಥಿಕ ಸ್ಥಿತಿ, ಶಿಕ್ಷಣ ಮತ್ತು ಕೌಶಲ್ಯಗಳು ಈ ಎಲ್ಲ ಅಂಶಗಳನ್ನ ಸಾರ್ವಜನಿಕ ಹೊರೆಯ ಬಗ್ಗೆ ವಿಶ್ಲೇಷಿಸಲು ಬಳಸಲಾಗುತ್ತಿದೆ. ಈ ನಿಯಮವನ್ನು ವಿಸ್ತರಿಸಿದ್ರೆ ಗ್ರೀನ್ ಕಾರ್ಡ್ ನಿವಾರಣೆಯಾಗುವ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಉದಾಹರಣೆಗೆ, ಪ್ರಸ್ತಾವಿತ ವಿಧಾನದ ಅಡಿಯಲ್ಲಿ ಡಿಎಚ್ಎಸ್ ಅಧಿಕಾರಿಗಳು ಕಡಿಮೆ ನಿರ್ದಿಷ್ಟ ಮಾರ್ಗದರ್ಶಿ ಸೂತ್ರದೊಂದಿಗೆ ಕುಟುಂಬದ ಆರೋಗ್ಯ ಇತಿಹಾಸ ಮತ್ತು ಆರ್ಥಿಕ ಹಿನ್ನೆಲೆ ಸೇರಿದಂತೆ ಪರಿಸ್ಥಿತಿಗಳ ಸಂಪೂರ್ಣತೆಯನ್ನ ಪರಿಶೀಲಿಸಬೇಕಾಗುತ್ತದೆ. ಒಟ್ಟಿನಲ್ಲಿ ಪೌರತ್ವ ಮತ್ತು ವಲಸೆ ಸೇವೆಗಳ ಅಧಿಕಾರಿಗಳು ವಲಸಿಗರ ವ್ಯಕ್ತಿಗೆ ಗ್ರೀನ್ ಕಾರ್ಡ್ ಕೊಡಬೇಕೋ ಬೇಡವೋ, ಆತ ಸರ್ಕಾರದ ಮೇಲೆ ಡಿಪೆಂಡ್ ಆಗಿರುತ್ತಾರೋ ಅನ್ನೋದನ್ನ ನಿರ್ಧರಿಸುತ್ತಾರೆ. ರಷ್ಯಾದಲ್ಲಿ ಭಾರತದ ಕಾನ್ಸುಲೇಟ್ ಉದ್ಘಾಟನೆ, ಎಕಟೇರಿಯನ್ ಬರ್ಗ್ ಕಜಾನದಲ್ಲಿ ರಾಯಭಾರ ಕಚೇರಿ. ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಬುಧವಾರ ರಷ್ಯಾದಲ್ಲಿ ಎರಡು ಹೊಸ ಭಾರತೀಯ ಕಾನ್ಸುಲೇಟ್ ಕೇಂದ್ರಗಳನ್ನ ಉದ್ಘಾಟಿಸಿದ್ದಾರೆ. ಭಾರತ ಮತ್ತು ರಷ್ಯಾ ನಡುವಿನ ವ್ಯಾಪಾರ, ಪ್ರವಾಸೋದ್ಯಮ, ಆರ್ಥಿಕ, ವೈಜ್ಞಾನಿಕ, ತಾಂತ್ರಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸಂಬಂಧಗಳನ್ನು ಹೆಚ್ಚಿಸಲು ಈ ಕೇಂದ್ರಗಳು ನೆರವಾಗಲಿವೆ. ಭಾರತವು ಎಕೆಟೇರಿಯನ್ ಬರ್ಗ್ ಮತ್ತು ಕಜಾನ್ನಂತಹ ನಗರಗಳಲ್ಲಿ ಹೊಸ ಕಾನ್ಸುಲೇಟ್ ಜನರಲ್ಗಳು ಅಧಿಕೃತವಾಗಿ ಓಪನ್ ಆಗಿವೆ. ರಷ್ಯಾದಲ್ಲಿನ ಭಾರತದ ರಾಯಭಾರಿ ವಿನಯ್ ಕುಮಾರ್ ಕಾರ್ಯಕ್ರಮದಲ್ಲಿದ್ದರು. ಕೈಗಾರಿಕಾ ಮಹತ್ವದಿಂದಾಗಿ ಎಕಟೇರಿಯನ್ ಬರ್ಗ್ ಅನ್ನ ಸಾಮಾನ್ಯವಾಗಿ ರಷ್ಯಾದ ಮೂರನೇ ರಾಜಧಾನಿ ಎಂದು ಕರೆಯಲಾಗುತ್ತದೆ. ಹಾಗೆ ಇದು ಸೈಬೀರಿಯಾಕ್ಕೆ ಹೆಬ್ಬಾಗಿಲು ಆಗಿದೆ ಎಂದು ಜೈಶಂಕರ್ ಹೇಳಿದರು. ಹೆವಿ ಇಂಜಿನಿಯರಿಂಗ್, ಸ್ಟೋನ್ ಕಟಿಂಗ್, ರಕ್ಷಣಾ ಉತ್ಪನ್ನಗಳ ಉತ್ಪಾದನೆ, ಲೋಹಶಾಸ್ತ್ರ, ಪರಮಾಣು ಇಂಧನ, ರಾಸಾಯನಿಕಗಳು ಮತ್ತು ವೈದ್ಯಕೀಯ ಉಪಕರಣಗಳಿಗಾಗಿ ಎಕಟೆರಿನ್ಬರ್ಗ್ ಹೆಸರುವಾಸಿಯಾಗಿದೆ. ಭಾರತೀಯ ಮತ್ತು ರಷ್ಯಾದ ಕೈಗಾರಿಕೆಗಳ ನಡುವಿನ ತಾಂತ್ರಿಕ, ವೈಜ್ಞಾನಿಕ, ಆರ್ಥಿಕ ಮತ್ತು ವ್ಯಾಪಾರ ಸಹಯೋಗವನ್ನ ಬಲಪಡಿಸಲು ಈ ಕಾನ್ಸುಲೇಟ್ ಜನರಲ್ಗಳು ಸಹಕಾರಿಯಾಗುತ್ತೆ ಅನ್ನೋದು ಭಾರತ ಸರ್ಕಾರದ ವಿಶ್ವಾಸ. ಇನ್ನು ರಷ್ಯಾದಲ್ಲಿ ಹೆಚ್ಚು ಜನರು ಭೇಟಿ ನೀಡುವ ನಗರಗಳಲ್ಲಿ ಕಜನ್ ಒಂದಾಗಿದೆ. ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬ್ರಿಕ್ಸ್ ಶೃಂಗಸಭೆಯನ್ನ ಆಯೋಜಿಸಲಾಗಿತ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಹ ಆ ಶೃಂಗಸಭೆಯಲ್ಲಿ ಭಾಗಿಯಾಗಿದ್ದರು. ಅದೇ ವೇಳೆ ಹೊಸ ಕಾನ್ಸುಲೇಟ್ ಕೇಂದ್ರಗಳು ಉದ್ಘಾಟನೆಯಾಗಲಿ ಅನ್ನೋದನ್ನ ಭಾರತೀಯ ಸಮುದಾಯದ ಮುಂದೆ ಘೋಷಿಸಿದ್ದರು. ತೈಲ ಉತ್ಪಾದನೆ ಮತ್ತು ಸಂಸ್ಕರಣೆ, ರಸಗೊಬ್ಬರಗಳು, ಆಟೋಮೊಬೈಲ್ಗಳು, ರಕ್ಷಣಾ ಉತ್ಪಾದನೆ, ಔಷಧಗಳು ಮತ್ತು ವಿದ್ಯುತ್ ಉಪಕರಣಗಳಿಗಾಗಿ ಕಜನ್ ಪ್ರಸಿದ್ಧವಾಗಿದೆ. ಭಾರತ ಮತ್ತು ರಷ್ಯಾ ಎರಡ್ ಸಾವಿರದ ಮೂವತ್ತರ ವೇಳೆಗೆ ವಾರ್ಷಿಕ ವಹಿವಾಟಿನ ಗುರಿಯನ್ನ ನೂರು ಶತಕೋಟಿ ಡಾಲರ್ಗೆ ಮುಟ್ಟಿಸುವ ಯೋಜನೆ ಹಾಕಿಕೊಂಡಿದೆ. ಪ್ರಸ್ತುತ ರಷ್ಯಾದಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಭಾರತೀಯರು ವಿದ್ಯಾರ್ಥಿಗಳಿದ್ದಾರೆ. ಹಾಗೆ ಲಕ್ಷಾಂತರ ಭಾರತೀಯ ಕಾರ್ಮಿಕರನ್ನ ರಷ್ಯಾದ ಕಾರ್ಖಾನೆಗಳ ಕೆಲಸಗಳಿಗೆ ನಿಯೋಜಿಸಲು ಒಪ್ಪಂದಗಳು ನಡೆಯುತ್ತಿವೆ. ಈ ಎಲ್ಲಾ ಕಾರಣಗಳಿಂದಾಗಿ ಹೊಸ ಕಾನ್ಸುಲೇಟ್ ಕೇಂದ್ರಗಳು ವೀಸಾ ಮತ್ತು ಪಾಸ್ಪೋರ್ಟ್ ಸೇವೆಗಳನ್ನ ಚುರುಕುಗೊಳಿಸಲು ಅನುಕೂಲ ಮಾಡಿಕೊಡುತ್ತದೆ. ದೈಹಿಕ ಶ್ರಮವಿರುವ ಕೆಲಸಗಳಿಗೆ ಸಿಗ್ತಿಲ್ಲ ಕಾರ್ಮಿಕರು. ಅಮೆರಿಕದ ಎಚ್ ಒನ್ ಬಿ ಚರ್ಚೆಯಲ್ಲಿ ಹೊಸ ಸವಾಲ್. ದೈಹಿಕವಾಗಿ ಮತ್ತು ಸವಾಲಾಗಿರುವ ಕೆಲಸಗಳಿಗೆ ಅಮೆರಿಕದಲ್ಲಿ ಜನರು ಸಿಗೋದಿಲ್ಲ. ಅಂತಹ ಕೆಲಸಗಳಿಗೆ ತರಬೇತಿಯನ್ನ ಪಡೆಯೋಕೆ ಮುಂದಾಗೋದು ಕಷ್ಟ ಎಂದು ಉದ್ಯಮಿ ಎಲಾನ್ ಮಸ್ಕ್ ಹೇಳಿದ್ದಾರೆ. ಅಮೆರಿಕದಲ್ಲಿ ಎಚ್ ಒನ್ ಬಿ ಚರ್ಚೆ ನಡೆಯುತ್ತಿರುವ ಸಮಯದಲ್ಲಿ ಮಸ್ಕ್ ಹಂಚಿಕೊಂಡಿರುವ ಅಭಿಪ್ರಾಯವು ಭಾರಿ ಸದ್ದು ಮಾಡುತ್ತಿದೆ. ಸವಾಲಿನ ದೈಹಿಕ ಕೆಲಸವನ್ನ ಮಾಡಲು ಬೇಕಾಗಿರುವ ಜನರ ದೊಡ್ಡ ಕೊರತೆಯನ್ನ ಅಮೆರಿಕ ಎದುರಿಸುತ್ತಿದೆ ಎಂದು ಮಸ್ಕ್ ಎಕ್ಸ್ ನಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ವಾರ್ಷಿಕ ಒಂದು ಲಕ್ಷದ ಇಪ್ಪತ್ತು ಸಾವಿರ ಡಾಲರ್ ಪಾವತಿಸುವ ಐದು ಸಾವಿರ ಮೆಕ್ಯಾನಿಕಲ್ ಹುದ್ದೆಗಳನ್ನು ತುಂಬಲು ಕಂಪನಿಯು ಹೆಣಗಾಡುತ್ತಿದೆ ಎಂದು ಫೋರ್ಡ್ ಮುಖ್ಯ ಕಾರ್ಯನಿರ್ವಾಹಕ ಜೇಮ್ಸ್ ಫೋರ್ಲಿ ಎಚ್ಚರಿಕೆ ನೀಡಿದ ಬೆನ್ನಲ್ಲೇ ಮಸ್ಕ್ ಈ ಕಮೆಂಟ್ ಹಂಚಿಕೊಂಡಿದ್ದಾರೆ. ಇದು ದೇಶದಲ್ಲಿನ ಕಾರ್ಮಿಕರ ಕೊರತೆಯ ಕುರಿತಾದ ವ್ಯಾಪಕ ಚರ್ಚೆಗೆ ಶಕ್ತಿ ತುಂಬಿದೆ. ದೇಶದ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತ ತರಬೇತಿ ಕೋರ್ಸ್ಗಳು ಇಲ್ಲದಿರುವುದೇ ಕೌಶಲ್ಯದ ಕೊರತೆಗೆ ಕಾರಣ ಎನ್ನಲಾಗುತ್ತಿದೆ. ಕಾರ್ಮಿಕ ಇಲಾಖೆಯ ದತ್ತಾಂಶದ ಫಾರ್ಚೂನ್ ವಿಶ್ಲೇಷಣೆಯ ಪ್ರಕಾರ ರಾಷ್ಟ್ರೀಯ ನಿರುದ್ಯೋಗ ದರವು ಶೇಕಡ ನಾಲ್ಕು ಪಾಯಿಂಟ್ ಮೂರರಷ್ಟಿದ್ದರೂ ಸಹ ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಯುಎಸ್ನ ಉತ್ಪಾದನಾ ವಲಯದಲ್ಲಿ ಸುಮಾರು ನಾಲ್ಕು ಲಕ್ಷ ಹುದ್ದೆಗಳು ಖಾಲಿ ಇವೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಎರಡು ಪಾಯಿಂಟ್ ಎರಡು ಕೋಟಿ ಸಾವು ಸಾವು ತಪ್ಪಿಸುವ ಅನುದಾನ ಕಡಿತ. ಅಮೆರಿಕ ಹಾಗೂ ಯುರೋಪ್ನ ದೇಶಗಳಿಂದ ಅಭಿವೃದ್ಧಿ ಅನುದಾನಕ್ಕೆ ಆಗಿರುವ ಕಡಿತವು ಜಗತ್ತಿನ ಬಹಳಷ್ಟು ದೇಶಗಳ ಮೇಲೆ ತೀವ್ರ ಪರಿಣಾಮ ಬೀರಲಿದೆ. ಡೆವಲಪ್ಮೆಂಟ್ ಏಡ್ ಸಿಗಲಿಲ್ಲ ಅಂದ್ರೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಅಭಿವೃದ್ಧಿಶೀಲ ದೇಶಗಳಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಆರು ಮಿಲಿಯನ್ಗಳಷ್ಟು ಹೆಚ್ಚುವರಿ ಸಾವುಗಳಿಗೆ ಕಾರಣ ಆಗಬಹುದು. ಇದರಲ್ಲಿ ಐದು ವರ್ಷದೊಳಗಿನ ಮಕ್ಕಳ ಸಂಖ್ಯೆಯು ಐವತ್ನಾಲ್ಕು ಲಕ್ಷ ಮುಟ್ಟಬಹುದು ಎಂದು ಅಂದಾಜಿಸಲಾಗಿದೆ. Barcelona Institute for Global Health ಮತ್ತು ಇತರ ಸಂಸ್ಥೆಗಳು ಇದರ ಬಗ್ಗೆ ಹೊಸ ಅಧ್ಯಯನ ನಡೆಸಿವೆ. ಅಮೆರಿಕ, ಬ್ರಿಟನ್, ಜರ್ಮನಿ ಮತ್ತು ಫ್ರಾನ್ಸ್ ದೇಶಗಳು ಕಳೆದ ಮೂವತ್ತು ವರ್ಷಗಳಲ್ಲಿ ಮೊದಲ ಬಾರಿಗೆ ಅಭಿವೃದ್ಧಿಗೆ ಕೊಡುತ್ತಿದ್ದ ನೆರವನ್ನ ಕಡಿತಗೊಳಿಸಿವೆ. ಈ ವರ್ಷ ಇನ್ನಷ್ಟು ಕಡಿತಕ್ಕೆ ಯೋಜಿಸುತ್ತಿವೆ. ಈ ಕಡಿತಗಳಿಂದ ಜಾಗತಿಕ ಆರೋಗ್ಯ ಮತ್ತು ಬಡತನ ನಿವಾರಣೆಯಲ್ಲಿ ಹತ್ತಾರು ವರ್ಷಗಳಿಂದ ಆಗಿರುವ ಪ್ರಗತಿಯನ್ನ ವಾಪಸ್ ಹಿಂದಕ್ಕೆ ಎಳೆದು ಹಾಕುವ ಅಪಾಯ ಉಂಟಾಗುತ್ತದೆ. ಅದರ ನೇರ ಪರಿಣಾಮವಾಗಿ ಲಕ್ಷಾಂತರ ಜನರು ಸಾವಿಗೀಡಾಗುವ ಸಾಧ್ಯತೆ ಇದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ಯುಎಸ್ಎಐಡಿಯನ್ನ ನಿರ್ಮೂಲನೆ ಮಾಡಲು ಮತ್ತು ಅದರ ಅಭಿವೃದ್ಧಿ ನೆರವನ್ನ ಕಡಿತಗೊಳಿಸಲು ಮಾಡಿದ ಪ್ರಯತ್ನಗಳು ಜಗತ್ತಿನಾದ್ಯಂತ ತಡೆಯಬಹುದಾದ ಸಾವುಗಳನ್ನ ಹೆಚ್ಚಿಸುತ್ತಿವೆ. ಮಾನವ ಹಕ್ಕುಗಳು ಮತ್ತು ಅಭಿವೃದ್ಧಿ ತಜ್ಞರು ಇದರ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದು ಈ ಕ್ಷಣದ ಜಗತ್ತು-ಈಹೊತ್ತು. ಇದೇ ರೀತಿಯ ಸುದ್ದಿಗಳಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.